Audio Jungle.
ಗ್ರಾಮೀಣ ಭಾಗದಲ್ಲಿ ಬಡ ಮಕ್ಕಳಿಗೆ, ಶಿಕ್ಷಣ ವಂಚಿತರಿಗೆ ವಿದ್ಯಾದಾನ ನೀಡುತ್ತಿರುವ ಹೆಸರಾಂತ ಎಸ್ ಡಿ ಎಸ್ ಸಂಘದ ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಹೈಸ್ಕೂಲ್ ಕನಗಲಾದ ಹಳೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಬ್ಯಾಚದ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಇತ್ತೀಚೆಗೆ ಕನಗಲಾದ ಗುಡ್ಡದ ಲಕ್ಷ್ಮೀದೇವಿ ಹಾಲ್ನಲ್ಲಿ ಶುಕ್ರವಾರ ದಿನಾಂಕ ಇಪ್ಪತ್ತ್ನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅತಿ ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ಹಾಗೂ ಅತಿ ಉತ್ಸಾಹದಿಂದ ಜರುಗಿತು. ಮೊದಲಿಗೆ ಪ್ರಾರ್ಥನೆ, ಸ್ವಾಗತ ಗೀತೆ, ದೀಪ ಪ್ರಜ್ವಲನೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗಿ ವಿದ್ಯಾರ್ಥಿಗಳ ಪರಿಚಯ ನಡೆಯಿತು. ನಂತರ B D Nagur sir, S N Gadkari sir, D A Padmannavar sir ಮತ್ತು ಸಿಂತ್ರೆ ಮೇಡಮ್ ಕಲಿಸಿದ ಈ ಗುರುಗಳಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಮತ್ತು ಕಾಣಿಕೆ ಹಾಗೂ ಶ್ರೀಫಲ ನೀಡಿ ಆತ್ಮೀಯತೆಯಿಂದ ಸನ್ಮಾನಿಸಿ, ಗೌರವಿಸಿ ಗುರುವಂದನೆ ಸಲ್ಲಿಸಿದರು. ಪರಸ್ಪರ ತಮ್ಮ ಅನುಭವ ಅನಿಸಿಕೆಗಳನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಂಚಿಕೊಂಡರು. ಕಲಿಸಿದ ಗುರುಗಳ ಭಾಷಣ ಮಾಡಿ ಗೆಟ್ ಟುಗೆದರ್ ಪ್ರೋಗ್ರಾಂ ಬಗ್ಗೆ ಶ್ಲಾಘನೆ ಮಾಡಿದರು. ನಂತರ ರುಚಿ ರುಚಿ ರುಚಿಕರವಾದ ಭೋಜನ ಮತ್ತು ಐಸ್ ಕ್ರೀಮ್ ಕೂಡ ಎಲ್ಲರಿಗೆ ವ್ಯವಸ್ಥೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಲು ಮತ್ತು ಸಹಾಯ ಸಹಕಾರ ನೀಡಿದಂಥ ಪ್ರಮುಖ ಉಪಸ್ಥಿತಿ ಇದ್ದವರು ಶ್ರೀಕಾಂತ್ ಖಟಾಳೆ, ಸಂಜಯ್ ಗಿಡ್ಚನಪ್ಪ, ಸಚಿನ್ ಎಡ್ನಾಯಕ್, ಅಶೋಕ್ ನಿರ್ಮಲೆ, ಮಲ್ಲಪ್ಪ ಅಂಕ್ಲೆ, ಸಾಗರ್ ಮಗ್ದುಮ್, ಶಿವಾನಂದ್ ಖಾಡೆ, ಸುಧೀರ್ ಕೆರೆಮನಿ, ರಾಮಕೃಷ್ಣ ಗುರವ್, ತವನಪ್ಪ ಶೆಂಡೂರೆ, ವಿಶ್ವನಾಥ್ ಜಾಧವ್, ಚಿದಾನಂದ್ ಕಲ್ಯಾಣಿ, ಬಸವರಾಜ್ ಗುರುಗುದ್ದಿ, ಆನಂದ್ ಮಾಳಿ, ಜ್ಯೋತಿಬಾ ಭಾಗಣ್ಣವರ್, ವಿರೂಪಾಕ್ಷ ಕಡಲ್ಗೆ, ವಿರೂಪಾಕ್ಷ ಭೋಜನೆ, ರಾಜು ತೇಲಿ, ಯಲ್ಲಪ್ಪ ಸನ್ನಾಯಕ್, ಲಗಮಣ್ಣ ಹಸುರೆ, ಶಿವಲಿಂಗ್ ಕಂಕನವಾಡಿ, ವಿದ್ಯಾರ್ಥಿನಿಯರಾದ ಅಶ್ವಿನಿ ಖೋತ್, ತ್ರಿವೇಣಿ ಹಿರಿಕೋಡಿ, ಶಶಿಕಲಾ ಕುರ್ಬರ್, ಸಿದ್ದವ್ವ ಕಿಲೇದಾರ್, ಭಾರತಿ ಭೋಜನೆ, ಸಂಗೀತಾ ಹಿರೇಕೋಡಿ. ಅದಲ್ಲದೆ ಪಾಲಕರು ಹಾಗೂ ಈ ಒಂದು ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತರ ಬಾಚಿ ಬ್ಯಾಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ಶಾರದೆ ಶಾರದೆ ಶಾರದೆ, ಓ ವಿದ್ಯಾದೇವತೆ, ಓ ವಿದ್ಯಾದೇವತೆ, ಕಮಲದ ಮೇಲೆ ಕುಳಿಸಿರುವೆ, ಕರದಯ ವೀಣೆಯ ಧರಿಸಿರುವೆ, ಬ್ರಹ್ಮದ ರಾಣಿಯು ನೀನಮ್ಮ, ನೀನೇ ನಮಗೆ ಗತಿಯಮ್ಮ, ನೀನೇ ನಮಗೆ ಗತಿಯಮ್ಮ. ಶಾರದೆ ಶಾರದೆ ಶಾರದೆ, ಓ ವಿದ್ಯಾದೇವತೆ.
ನಾನು ಸಚಿನ್ ಮಾರುತಿ ನಾಯಕ, ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಕನಗಲ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಸ್ನೇಹ ಗುರುವಂದನೆ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ನಮ್ಮ ಗುರುಗಳಾದಂಥ Shri N B Nagur sir ಹಾಗೂ Shri Padmanabh sir, Shri S N Gadkari sir ಹಾಗೂ ಸಿಂತ್ರೆ ಮೇಡಮ್ ಅವರಿಗೆ ನನ್ನ ನಮಸ್ಕಾರಗಳು. ಹಾಗೂ ಎಲ್ಲ ನನ್ನ ಸ್ನೇಹಿತರ ಸ್ನೇಹಿತರಿಗೆ ನನ್ನ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಈ ಹಾಗೂ ಈ ಗುರು ವಂದನೆ ಕಾರ್ಯಕ್ರಮ ಆಯೋಜನೆಗೆ ಸಹಕರಿಸಿದ ಹಾಗೂ ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ಎಲ್ಲರಿಗೂ ಸುಸ್ವಾಗತ. ಆ, ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಕನಗಲ ಶಿಕ್ಷಕರು ಮತ್ತು ಮಾಜಿ ವಿದ್ಯಾರ್ಥಿಗಳ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಸ್ನೇಹ ಸಮ್ಮೇಳನ ವತಿಯಿಂದ ಶ್ರೀ ಎನ್ ಬಿ ನಾಗೂರ್ ಸರ್ ಅವರಿಗೆ ಶ್ರೀ ಸಂಜೀವ್ ಅವರು ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕೆಂದು ಕೋರುತ್ತೇನೆ.
ಕೋರಿದಂಥ ಶ್ರೀ ಸಚಿನ್ ಅಡ್ನಾಯಕ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈಗ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಕನಗಲ ಆ, ಶಿಕ್ಷಕರು ಮತ್ತು ಮಾಜಿ ವಿದ್ಯಾರ್ಥಿಗಳ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಗುರುವಂದನೆ ಮತ್ತು ಸ್ನೇಹ ಸಮ್ಮೇಳನಕ್ಕೆ ಈಗ ಆಗಮಿಸಿದ ಗಣ್ಯರಾದಂಥ ಹಾಗೂ ನಮ್ಮ ನೆಚ್ಚಿನ ಗುರುಗಳಾದಂಥ Shri N B Nagur sir, D A Padmanabhan sir, S N Gadkari sir ಹಾಗೂ ಸಿದ್ದರಾಮಯ್ಯ ಮೇಡಮ್ ಇವರಿಂದ ಹಾಗೂ ಮಾಜಿ ವಿದ್ಯಾರ್ಥಿಗಳಿಂದ ದೀಪ ಪ್ರಜ್ವಲನೆ ಮಾಡುವ ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕಂತ ಗಣ್ಯರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ.
ನಾನು ಸಂಜಯ್ ಗಿರ್ಚನಪ್ಪ ಅಂತ ನಿಮ್ಗೆ ಗೊತ್ತೇ ಇರಬೇಕು. ಕಿರುಪರಿಚಯ ಏನು ಹೇಳೋದಿಲ್ಲ, ನಮ್ದೇನು ಊರಾಗ ಹೋಟೆಲ್ ಐತಿ, ಎಲ್ಲರಿಗೂ ಗೊತ್ತೇ ಐತಿ. ಅಷ್ಟೇ, ನಾ ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರಿ, ಎಲ್ಲ ಬಂದಕ್ಕೆ ಸಹಕಾರ ಕೊಟ್ಟಿದ್ದೆ.
ಆತ್ಮೀಯ ಗುರುಗಳು ಮತ್ತು ಸ್ನೇಹಿತರಿಗೆಲ್ಲರಿಗೂ ನನ್ನ ನಮಸ್ಕಾರ. ನಾನು ಬಸವ ಗೊರ್ಗುದ್ದಿ ಅಂತ. ಎಲ್ಲರಿಗೂ ಭಾಳ ದಿವಸ ಆಯ್ತು ಭೇಟಿಯಾಗಿ, ಅಂದರೆ ಒಂದು ಸ್ವಲ್ಪ ಎಲ್ಲ ಫೇಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ ಎಲ್ಲರದ್ದು. ಈಗ ನಾ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿರುತ್ತೇನೆ. ನಾನು ಜಾಯ್ನ್ ಆಗಿ ಇಪ್ಪತ್ತ್ಮೂರು ವರ್ಷ ಮುಗಿದು ಇಪ್ಪತ್ನಾಲ್ಕನೇ ವರ್ಷ ರನ್ನಿಂಗ್ ಇವಾಗ. ನಾ ಈಗ ಈಗ ರಾಂಚಿಯಲ್ಲಿ ಪೋಸ್ಟಿಂಗ್ ಇದೆ. ನನಗೆ ಲೇಟೆಸ್ಟ್ ಈಗ ಒಂದು ಎರಡು ತಿಂಗಳಾಯ್ತು ಹೋಗಿ. ಹೈದರಾಬಾದ್ ಸೆಂಟ್ರಲ್ನಲ್ಲಿ ಸರ್ವಿಸ್ ಮುಗಿಸಿ ಈಗ ಎರಡು ತಿಂಗಳಾಯ್ತು ರಾಂಚಿಯಲ್ಲಿ ಹೋಗಿದ್ದೀನಿ. ನನಗೆ ಇಬ್ಬರು ಮಕ್ಕಳು. ಮೊದಲನೇ.
ನಾಲ್ಕು ವರ್ಷ ಸರ್. ಎಲ್ಲ ಕೊಡ್ತೇವೆ ಇಲ್ಲೋ, ಕೊಡ್ತೇವೆ ಇಲ್ಲ ಸರ್. ಮೊನ್ನೆ ಒಂದು ದಿವಸ ಪ್ಲಾನ್ ಮಾಡಿದ್ವಿ, ಮಾಡೋದ್ರ ಮಾಡೋದು, ಎಷ್ಟು ಜನ ಬರ್ಲಿ, ಏನು ಬರ್ಲಿ.
ಎಲ್ಲರಿಗೂ ಸರ್ ಅವ್ರಿಗೆ, ನಾಗೂರ್ ಸರ್, ಪದ್ಮನಾಭ ಸರ್, ಮೇಡಮ್ ಅವರಿಗೆ ನೈಂಟಿ ನೈನ್ Ninety eight ninety nine ಒಳಗೆ ಯಾರೂ ಹೋಗ್ಲಿಲ್ಲ. ಪ್ರಸ್ತ ಆಗಿದ್ ನೆನಪಿಲ್ಲ ಆಮೇಲೆ ಯಾರಿಗೆ. ಹಂಗೆ ಸರ್ಗಳು ಏನ್ ಕಲ್ಸಿದ್ರು, ಗುರುಗಳು ಅನ್ನೋದು ಯಾರು ಹೇಳ್ತಾರೆ. ಗುರುಗಳ ನಮ್ಮ ಜೀವನದಾಗ ಗುರುಗಳಂದ್ರೆ ಅತಿ ಮಹತ್ವ ಏನ ಯಾರು ತಿಳ್ಕೊಂಡಿಲ್ಲ ಅವ ನೀವು. ಯಾಕೆ ಮಾತಾಡ್ಲಿ ಗುರುಗಳ ಬಗ್ಗೆ?
ಅನಿಸಿಕೆ ಆಮೇಲೆ ಹೇಳೋದು.
ಹಾ, ಇಲ್ಲ ಇಲ್ಲ, ಹೇಳ್ಬೇಕು ಎಲ್ಲರೂ. ಈಗ ಆ
ಆಯ್ತು ಆಯ್ತು ಹೇಳಿ.
ನೀ ಹೇಳ.
ಹೆಂಗೈತ್ರಿ, ಈ ನಾವ್ ಅಟ್ ಮುಂದ್ ಹೋಗಿದ್ದೇವೆ. ಗುರುಗಳು ಅಂದ್ರೆ ಏನ ತಿಳ್ಕೊಂಡ, ಅದ್ರ ಬದಲ್ ನಾವ್ ತಿಳ್ಕೊಂಡ ಆಮ್ಯಾಗ ಏನೇನ್ ಮಾಡಿದ್ವಿ ಲೈಫ್ನ್ಯಾಗ ಅದೆಲ್ಲ ಹೇಳ್ಬೇಕು ಸರ್. ಅದಕ್ಕೆ ಗುರುಗಳನ್ನ ನಾವು ತಿಳ್ಕೊಂಡ ಒಂದ್ ಮನಿ ಮಾಡೇನಿ ಹತ್ತು ವರ್ಷ. ಆಮ್ಯಾಗ ಜೊತೆಗೆ ಜಾಬ್ ಆಯ್ತು ಸರ್. ಅದ್ರ ನಂತರ ಗುರುಗಳಿಂದ ಮತ್ತಿಲ್ಲ ಯಾವಾಗ ಸರ್ ಗುರುಗಳ ಮಾತು ಬರವಲ್ರಿ.
ಸರ್ ಬರ್ಬೇಕಾದ್ರೆ ನಾಗೂರ್ ಸರ್ ಅಂತ ಒಬ್ನ ಗಡ್ಕರಿ ಸರ್ ಅವ್ರ ಅವ್ರ ಹಿಂದಿ ನಾವೊಂದ್ ಸ್ವಲ್ಪ ನಾ ಊರ್ ಕಡೆ ಹಳ್ಳಿ ಕಡೆಯಿಂದ ಬಂದಿದ್ನಿ. ಆ ಟೈಮ್ದಾಗ ನಾನು ಸ್ವಲ್ಪ ಹಿಂದಿ ವೀಕ್ ಅವಾಗ. ಇವರೆಲ್ಲ ಸಂಜೀವ್ ಎಲ್ಲ ಹಿಂದಿ ಒಂದ್ ಸ್ವಲ್ಪ ಪರ್ಫೆಕ್ಟ್ ಇದ್ರಿ ಇವರ, ನಂಗೆ ಒಂದ್ ಸ್ವಲ್ಪ ಹಿಂದಿ ವೀಕ್ ಅವಾಗ. ಆದ್ರೂ ಸರ್ ನಾವು ಹಿಂದಿ ಕಲ್ಸೋದ್ ನೋಡಿ ಕಸನ ಎಲ್ಲ ಹಿಂದಿ ಎಲ್ಲ ಪರ್ಫೆಕ್ಟ್ ಕಲ್ಕೊಂಡ್ಬಿಟ್ಟಿವಿ. ಸರ್ಗಳಿಗೆ ನಾವು ಇನ್ನೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಇವರು ಎಷ್ಟೊಂದು ನಮಗೆ ಬೆನ್ನೆಲುಬಾಗಿ ನಿಂತಿದ್ರಿಂದ ನಾವು ಮುಂದೆ ಬಂದಿರೋದು. ಎಷ್ಟೋ ಜನ ನಾವು ಹೈಸ್ಕೂಲ್ದಿಂದ ಹೈಸ್ಕೂಲ್ದಾಗ ಇಲ್ಲೇ ಟೆಂತ್ ಮುಗಿಸಿದ್ವಿ ನಾವು. ಆ ಟೈಮ್ದಾಗ ಎಷ್ಟೋ ಜನ ಬಿಟ್ಟು ಕಸನ ಬಾಡ್ ಕೊಡೋದ್ರು. ಬಾಡ್ದ ಒಂದು ಹವಾ ಬೇರೆ ಅವಾಗ. ಬಾಡ್ದಾಗ ಬಾಡ್ದಾಗ ಟೆಂತ್ಗಾಗಿ ಬಿಟ್ಟು ಕೊಡೋದ್ರು. ನಾವು ಆದ್ರೂ ಏನಿದ್ರು ಇಲ್ಲೇ ನಾವು ತಲವಾರ್ ಆಡಂಗೆ ಲಡಾಯಿ ಆಡ್ತಾರಲ್ಲ, ಅದ್ ನಾವ್ ಇಲ್ಲೇ ಲಡಾಯಿ ಆಡಿದ್ವು. ಅದ್ರ ದೇವರ ಅದು ಗುರುಗಳ ಆಶೀರ್ವಾದದಿಂದ ನಾವು ಇಲ್ಲೇ ಪಾರಕ್ ಬಿಟ್ಟಿವಿ ಇಲ್ಲಿ ನಾವು. ಮುಂದೆ ನಾವು ಎಲ್ಲ ಒಂದು ಏನೋ ದೇವ್ರ ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟ, ಎಲ್ಲೋ ಯಾರ ನಶೀಬಿಲ್ಲಿಂದ ಅಲ್ಲಿ ಹೋಗ್ಬಿಟ್ಟಿದ್ದು. ದ- ಗುರುಗಳಿಗೆ ಇನ್ನೊಮ್ಮೆ ಧನ್ಯವಾದಗಳನ್ನ.
ನಾಗೂರ್ ಸರ್ ಭಯ ಭಾಳ. ಎಲ್ಲರೂ ಓಡಿ ಹೋಗಿದ್ರು, ಬಾಳಕ ಹೋಗಿದ್ರು, ಯಾರು ಶಂಕಿವ್ರಿಗೆ ಹೋದ್ರು, ಯಾರು ಬೆಳಗಾಂಕ್ ಹೋದ್ರು, ನಾವೇನು ಬಿಟ್ಟು ಹೋಗ್ಲಿಲ್ಲ ಸರ್. ನಾಗೂರ್ ಸರ್ ನಮ್ಮ ಒಂದೊಂದು ಪ್ರಮೇಯಗಳು ಹೇಳಿದಾರಲ್ಲ, ಇನ್ನೂ ಆದ್ರೂ ನೆನಪೈತಿ. ಒಂಬತ್ತನೇ ಪ್ರಮೇಯ ಅದು ಮರ್ತಿಲ್ಲ ನಾನು. ಗಣಿತನಾಗ ಸ್ವಲ್ಪ ವೀಕ್ ಇದ್ದು, ಆದ್ರೆ ನಾಗೂರ್ ಸರ್ ಬಂದ ನಂತರ ಗಣಿತ ಭಾಳ ಸ್ಟ್ರಾಂಗ್ ಆಯಿತು. ಅಲ್ಲಿಂದ ಅವ್ರಿಗೆ ಕಲಿಸಿದ ವಿದ್ಯೆ ನಮ್ಗೆ ಭಾಳ ಚಂದ ಆಯ್ತು ರೀ. ಸಿಂಧರಾಯ್ ಮೇಡಮ್ಗಳು ನಮ್ಗೆ ಭಾಳ ಚಂದ ಕಲಿಸ್ತಿರು. ಹೊಟ್ಟೆ ಸಿಟಿಗೆ ಬರ್ಲಾಕಿದ್ರು, ಏನು ಮಾಡಾಕಿದ್ರು, ಭಾಳ ಅಂದ್ರೆ ಭಾಳ ಚಂದ ಕಲಿಸಿದ್ರು ನಮ್ಗೆ. ಪದ್ಮನಾಭ ಸರ್ ಅಂತೂ ಸೈನ್ಸ್ ಹೇಳಬಾರ್ದು. ಸೈನ್ಸ್ ಅಂತ ಅವ್ರು ಎಕ್ದಮ್ ನಮ್ಗೆ ಇನ್ನೂ ಸೈನ್ಸ್ ಮ್ಯಾಥ್ಸ್ ಆಗಲಿ ಎಕ್ದಮ್ ಫಸ್ಟ್ ಕ್ಲಾಸ್ ಇತ್ತು. ಇಷ್ಟೇ ನನ್ನ ಆತ್ಮ.
ಗುರುವಿನ ಪಾತ್ರ ಬಹಳ ಮುಖ್ಯವಾಗಿರುತ್ತೆ, ಗುರುವಿನ ಆಶೀರ್ವಾದ ಬಹಳ ಮುಖ್ಯ. ಹಾಗಾದರೆ ನಾವು ಕಲಿಬೇಕಾದ್ರೆ ಆ ಎಲ್ಲ ಶಿಕ್ಷಕರ ಆಶೀರ್ವಾದದಿಂದ ನಾವೆಲ್ಲ ಇಂಥ ಉನ್ನತವಾದ ಹುದ್ದೆಯಲ್ಲಿ ಅದೀವಿ ಅನ್ ಅನ್ಲಿಕ್ಕೆ ನಂಗೆ ಬಹಳ ಸಂತೋಷ ಅನಿಸ್ತೈತಿ, ಆನಂದ ಎಲ್ಲ ಗುರುಗಳ ಆಶೀರ್ವಾದದಿಂದ.
ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಎರಡು ಒಂದು ಸಾವಿರ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮತ್ತು ತೊಂಬತ್ತೊಂಬತ್ತನೇ ಬ್ಯಾಚಿನ ಈ ಸ್ನೇಹ ಸಮ್ಮೇಳನದ ಅಂಗವಾಗಿ ಈ ವಿದ್ಯಾರ್ಥಿಗಳು ಕೂಡಿ ಒಂದು ಆನಂದವನ್ನು ಆಚರಣೆ ಮಾಡಕತ್ತಾರೆ. ನಮ್ಮ ಲೆಕ್ಕದ ಪ್ರಕಾರ ಏನಂದ್ರೆ, ಅಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ಅವಾಗ ನಮ್ಮ ಮುಂದೆ ಕೂತ್ ಕಲಿತಿದ್ವಿ, ವಿದ್ಯಾರ್ಥಿಗಳಿದ್ರು. ನಾವು ನಿಮ್ಗೆ ಬೈದಿರ್ಬೋದು, ಹೊಡೆದಿರ್ಬೋದು, ಆದ್ರೂ ನಿಮ್ಗೆ ಈಗ ಹೊಡೆದಿರಿ ಅಂತಕ್ಕಂಥ ಶಬ್ದಕ್ಕೆ ಯಾವ ಬರ್ತೈತಂದ್ರೆ, ಕೆಟ್ಟ ರೀತಿಯಿಂದ ಬರುದು ಬೇರೆ, ಅದು ಹೃದಯಪೂರ್ವಕ ಬರುದು ಬೇರೆ, ಎರಡನೇ ವ್ಯತ್ಯಾಸ. ಯಾಕಪ್ಪ ಅಂತಂದ್ರೆ ನಿಮ್ಗೆ ಏನ್ ಹೆಮ್ಮೆ ಅನಿಸ್ತಂದ್ರೆ, ಅಂದ ಏನ ಇದ್ರಿ, ಹಿಂದೆ ಏನದಿರಿ ಅದು ಹೆಮ್ಮೆ. ಅದು ಹಿಂದೆ ಆ ನಿನ್ನಿದು ಇರುವ ಮುಕ್ಕಾಲ, ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ನಿನ್ನಿದು ಬಾಣ ಬರುದಿಲ್ಲ, ಮುಗಿದದು. ಈಗೇನ್ ಕೂತು ಮಾಡತ್ತಿರಲ್ಲ, ಇದು ವರ್ತಮಾನ ಕಾಲ. ನಾಳೆ ಗೌಪ್ಯದ, ಏನ್ ಗೊತ್ತಿಲ್ಲ ಯಾರಿಗೆ. ಯಾಕಂದ್ರೆ ನಾವು ನಾವು ಕುಡಿ ನಿನ್ನೆ ಕುಡಿತೀವಿ ಅಂತ ಹೇಳೋದು. ಯಾಕಂದ್ರೆ ಏನಾಗ್ತೈತಿ, ದೇವರ ಆಟ ಒಂದು ಬುಕ್ಲೆಟ್ ಕೊಟ್ಟು ಕಳಿಸಿರ್ತಾರೆ ನಮಗೆ. ಮೊದಲ ಜನನ, ತಾಯಿ ಜನ್ಮ ಕೊಟ್ಟಗಳನ್ನ ಅದು ಜನನ ಮ್ಯಾಲ ಮೊದಲೇ ಪೇಜ್, ಲಾಸ್ಟ್ ಪೇಜಿಗೆ ಮರಣ ಅಂತ ಕೊಡ್ತಿರ್ತಾರೆ. ಅವೆರಡರ ಮಧ್ಯೆ ಗ್ಯಾಪ್ ಬಿಟ್ಟಿರ್ತಾರೆ, ಅವೆಲ್ಲ ಹೋಗೈತಿ. ನಾವು ಬರೇ ಏನ್ ಹೇಳ್ತೈತಿ ಅದಕ್ಕೆ ಹೇಳತ್ತವು ಆಧ್ಯಾತ್ಮಿಕದಾಗ ಪ್ರತಿಯೊಂದು ಶಿಕ್ಷಣ ಅಂದ್ರೆ ನಾವು ನೌಕರಿ ಮಾಡೋದು ನಮ್ಮ ಕಲ್ಪನೆ ಆಗ್ಯದ. ಶಿಕ್ಷಣ ಅಂದ್ರೆ ನೀವು ಸಮಾಜದಾಗ ಒಳ್ಳೆಯ ನಾಗರಿಕ ಬದುಕಲಾಕ ಬೇಕು. ಬದುಕುದಂದ್ರೆ ಎಲ್ಲ ಬದುಕ್ತಿರ್ತೀವಿ. ಈಗ ನಾವು ಪ್ರಜೆಗಳ ಭೂಪಾಲಕ, ಮೊದಲೇ ರಾಜರು ಪ್ರಜೆ ಅಂತಿದ್ರು. ರಾಜ ಇದ್ದವು ಪ್ರಜೆಗಳಿಗೆ ತ್ರಾಸ ಕೊಡಂತ ಪ್ರಜೆಗಳಿಲ್ಲ. ಹಿಂಗ ಅದಕ್ಕೆ ಅಂದ್ರೆ ಇದು ನಾವು ಆಧ್ಯಾತ್ಮಿಕದಾಗ ಹೇಳ್ತೀವಿ. ಅದಕ್ಕೆ ಅವಾಗ ಏನಾಗ್ತದ, ವಿದ್ಯಾರ್ಥಿ ನಮ್ಗೆ ಏನ್ ಹೆಮ್ಮೆ ಅನಿಸ್ತಪ್ಪ, ನಮ್ಮ ವಿದ್ಯೆ ನಾವು ಕಲಿಸ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಒಳ್ಳೆಯ ಸ್ಥಾನದಾಗ ನಾಗರಿಕರಾಗಿ ಬದುಕಲಾಗ.
ತಾವು ಆಯೋಜನೆ ಮಾಡಿದಿರಿ. ಬಹಳ ನಮಗೆ ಹೆಮ್ಮೆ ಅನಿಸ್ತದೆ, ಗೌರವ ಅನಿಸ್ತದೆ. ಯಾಕಂದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತಾರೆ. ಆ ಒಂದು ಶಿಕ್ಷಣ ನಿಮ್ಮಲ್ಲಿ ಬೆಳೆದು ಬಿಟ್ಟಿದೆ. ನಮ್ಮಿಂದ ನಿಮಗೆ ನಾಲ್ಕು ಅಕ್ಷರ ಸಿಕ್ಕಿದೆ. ಅದರ ಸಲುವಾಗಿ ನೀವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಬಹಳ ಬಹಳ ಸಂತೋಷ ಅನಿಸ್ತಾ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಹೆಂಗೆ ವಾತಾವರಣ ಇತ್ತು, ಮತ್ತು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಾತಾವರಣ ಸ್ವಲ್ಪ ಎಲ್ಲ ಬದಲಾವಣೆ ಆಗಿದೆ, ಬದಲಾವಣೆ ಆಗ್ತಾ ಹೋಯ್ತು. ನಾವು ನೋಡಿದ್ದೀವಿ. ಅವಾಗ ನಿಮ್ಗೆ ಹಿಂದಿ ವಿಷಯ, ಇಂಗ್ಲೀಷ್ ಗ್ರಾಮರ್ ಟ್ಯೂಷನ ಹೀಗೆ ನಾನು ಮಾಡ್ತಾ ಇದ್ದೆ ನಿಮಗೆ. ಈಗ ಕಲ್ತಂತ ನಿಮ್ಮಲ್ಲಿ ನೋಡ್ರಿ, ಸೆಂಟ್ರಲ್ ಗೌರ್ಮೆಂಟ್ದಲ್ಲಿ ಎರಡು ಮೂರು ಜನ ಸರ್ವಿಸ್ ಹಿಡ್ದಿರಿ. ಸುಧೀರ್ ಕೆರಿಮನಿ ಆಗಲಿ, ಚಿದಾನಂದ್ ಕಲ್ಯಾಣಿ, ನಂತರ ನಮ್ಮ ಗುರುಗುದ್ದಿ ಮಿಲ್ಟ್ರಿಯಲ್ಲಿ, ಹಾಂ ಮಿಲ್ಟ್ರಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟು, ನಮ್ಮ ಶಶಿಕಲಾ ಕುರುಬರವರು ನಮ್ಮ ಸ್ಟೇಟ್ ಗೌರ್ಮೆಂಟ್ ಸರ್ವೀಸ್, ಮುಂದೆ ಎಲ್ ಐ ಸಿ ಆಫೀಸರ್ ಆಗಿ ಯಾರು ಸಚಿನ್ ಸಚಿನ್ ನಾಯ್ಕ ಕೆಲಸ ಮಾಡ್ತಾ ಇದ್ರು. ತಾವೆಲ್ಲ ಉತ್ತಮ ಗೃಹಿಣಿಯಾಗಿದ್ದೀರಿ. ಶ್ರೀ ದುರಂಡೇಶ್ವರ ವಿದ್ಯಾಸಂವರ್ಧಕ ಸಂಘ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಪ್ರಾರಂಭ ಆಗಿ ನಮ್ಮ ಕನಗಲಾದ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಹೈಸ್ಕೂಲ್ ಪ್ರಾರಂಭ ಆಯ್ತು. ತೊಂಬತ್ತೆಂಟು ತೊಂಬತ್ತೆರಡು ಬ್ಯಾಚ್ ಸರ್. ಎಷ್ಟು ಈ ಸಾಕ್ಯ ಭೇಟಿ ಆಗ್ತಿರ್ತಾರೋ ಏನಾಗಿದೆ ರೀ ಇವರಲ್ಲಿ ಒಂದು ನಾನು ಗುಣ ನೋಡಿದ್ದೀನಿ ಸರ್, ಕೆಟ್ಟ ಚಟಕ್ಕೆ ಮಾತ್ರ ಇವರು ಯಾರೂ ಬಲಿಯಾಗಿಲ್ಲ. करो ऐसा कि यह पहचान बन जाए, काम करो ऐसा कि यह पहचान बन जाओ, हर कदम ऐसा चलो कि निशान बन जाओ। यही जिंदगी तो हर कोई काट लेता है, यही जिंदगी तो हर कोई काट लेता है, जिंदगी जियो जिस कदर की मिसाल बन जाए, मिसाल बन जाए।
ಬಗ್ಗೆ ಸಂಜು ಒಂದು ನಾಲ್ಕು ಸಲ ಬಂದು ಭೇಟಿ, ಸರ್ ನಾವು ಹಿಂಗೆ ಮಾಡಾದೀವಿ ರೀ, ಮತ್ತು ನಮಗೆ ನಿಮ್ಮ ಹೆಲ್ಪ್ ಬೇಕು ರೀ. ಏನು ಬೇಕು ಕೇಳಪ್ಪ, ನಾ ಕೊಡ್ತೀನಿ. ನನಗೀಗ ನಮ್ಮ ಹುಡುಗರ ಲಿಸ್ಟ್ ಬೇಕು ರೀ. ಅಥವಾ ತಪ್ಪ ತಗೊಂಡು ಹೋಗು, ಮಾಡ, ಹೆಂಗೆ ನಿನಗೆ ಏನು ಸಹಕಾರ ಬೇಕು ಅದನ್ನು ನಾ ಕೊಡ್ತೀನಿ. ನಾ ಮತ್ತೊಂದು ಏನೇನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ನನ್ನ ಕಡೆ ಇಲ್ಲಿವರೆಗೆ ಕನಗಲ ಕನಗಲ ಗ್ರಾಮದ ಯಾವುದೇ ವ್ಯಕ್ತಿ ಬಂದ್ರೆ ನಾ ಏನು ಅವ್ರನ್ನ ಹಂಗೆ ಕಳಿಸಿಲ್ಲ.
So a habit reflect character. So a character reflect future. म्हणजे सो ए थॉट, तुमचे विचार हे तुमचे काय बनू शकतात? हॅबिट. म्हणजे तुमचं तुम्हाला मिळणारं भविष्य. आणि त्याचप्रमाणे हॅबिट नंतर तुमचं भवितव्य.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಂತ ಗಡ್ಕರಿ ಸರ್ ಅವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ಗೆಳತಿಯರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದ.
ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಾರದೆ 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 ಓ ವಿದ್ಯಾದೇವತೆ, ಓ ವಿದ್ಯಾದೇವತೆ.